Hi friends, welcome back to my channel. Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪಾ ಇವತ್ತಿನ ಪಯಣ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನ. ಮೋಸ್ಟ್ಲಿ ನೀವು ನೋಡಿರ್ತೀರ, ಕೆಲವರಿಗೆ ಗೊತ್ತಿರಲ್ಲ. ನೋಡಿ ನನ್ನ ಮಗನ್ ಡ್ಯಾನ್ಸ್ ನೋಡ್ರಪ್ಪ. ಸಾಂಗ್ ಹಾಕಿದ್ರೆ ಏನೇನೋ ಡ್ಯಾನ್ಸ್ ಮಾಡ್ತಾ ಇರುತ್ತೆ, ಅದಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡುತ್ತೆ. ಅಂಡ್ ಸುಮಾರು ಜನ ನಾನು ಕೇಳ್ತಾ ಇದ್ರು, ಈ ನಡುವೆ ಏನ್ ಮನೇಲೇ ಇರಲ್ಲ, ಅಲ್ಲಿ ಇಲ್ಲಿ ಎಲ್ಲಾದ್ರೂ ಹೋಗ್ತಾ ಇರ್ತೀರಾ ಅಂತ. ಫ್ರೆಂಡ್ಸ್, ನಾನಂತೂ ಅನ್ಕೊಂಡಿರೋದೊಂದೇ, ಅಟ್ಲೀಸ್ಟ್ ಯಾವಾಗ ಆಗತ್ತೆ ಅವಾಗ ದೇವ್ರ ದರ್ಶನ ಮಾಡೋದು ಬಹಳ ಬಹಳ ಒಳ್ಳೇದಲ್ವಾ. ಮನ್ಸಿಗೆ ಬಹಳ ಬಹಳ ನೆಮ್ಮದಿ ಕೊಡುತ್ತೆ. ನಾವು ಮನುಷ್ಯರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಅದ್ರಲ್ಲಿ ಇರ್ತಾರೆ good people or bad people ಅಂತ. ಸೊ ನಾವ್ ಯಾವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ, ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ? 100% ನೆಮ್ಮದಿ ಅರಸ್ಕೊಂಡು ಹುಡುಕೊಂಡು ಅಲ್ಲಿಗೆ ಹೋಗಿ ಬಂದ್ರೆ ಎಷ್ಟು ಸಮಾಧಾನ, ಖುಷಿ. ಆ್ಯಂಡ್ ನಮ್ಮ ಕಷ್ಟನ ಮನುಷ್ಯ ಹತ್ರ ಹೇಳೋದ್ರ ಬದಲು ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದ್ರೆ ಸ್ವಲ್ಪ ಭಾರ ಕಡಿಮೆ ಆಗ್ಬೋದು. ಏನಂತೀರಾ? ನನಗೂ ಅನ್ಸ್ದಂಗೆ ನಿಮಗೆ ಅನ್ಸಿದ್ಯಾ ಯಾವಾಗಾದ್ರೂ? ಹೀಗೆ ಮಾತಾಡ್ತಾ ಮಾತಾಡ್ತಾ ನಾನು ಈ ಕರ್ಕೊಂಡು ಹೋಗ್ತಿರೋ ಜಾಗ ನೋಡಿ, ನಾವು ರೀಚ್ ಆಗೇ ಬಿಟ್ವಿ. ಎಲ್ಲಿಗೆ ಹೋದ್ವಪ್ಪ ಅಂತಂದ್ರೆ, ಇಲ್ಲೇ ನಮ್ ತುಮಕೂರ್ ಹತ್ರ ಇರೋ ಮಲ್ಸಂದ್ರ, ಮಲ್ಸಂದ್ರದ ಹತ್ರ ಇರೋ ಅರೆಯೂರು, ಅಲ್ಲಿ Vaidyanaatheswara Temple ಇದೆ, ಅಲ್ಲಿ ಕರ್ಕೊಂಡು ಹೋಗಿದ್ದೀನಿ. ಫ್ರೆಂಡ್ಸ್, ನಾನಂತೂ ಇದು ಫಸ್ಟ್ ಟೈಮ್ ನೋಡಿದ್ದು. ಅಂಡ್ ಫ್ರೆಂಡ್ಸ್, ಏನ್ ಗೊತ್ತಾ, ಈ Temple ನ ಆಲ್ಮೋಸ್ಟ್ ಕೆಲವ್ರು ಕೇಳಿರ್ತೀರ Vaidyanaatheswara ಅಂತ ಹೇಳ್ಬಿಟ್ಟು. ಲೈಕ್ ಟಿವಿನಲ್ಲೆಲ್ಲ ತೋರ್ಸಿದ್ರು, ಇಲ್ಲಿಗೆ ಬಂದ್ರೆ ಎಂತ ಹಳೆ ಕಾಯಿಲೆ ಕೂಡ ಗುಣ ಆಗುತ್ತೆ ಅಂತ ಹೇಳ್ತಾ ಇದ್ರು. ನೆನ್ಪಿದ್ಯಾ ಯಾರಿಗಾದ್ರೂ? ನನಗಂತೂ ನೆನ್ಪಿದೆ, ಯಾಕಂದ್ರೆ ಅವಾಗ ಟಿವಿನಲ್ಲಿ ತುಂಬಾ ಚೆನ್ನಾಗಿ ತೋರ್ಸಿದ್ರು. ಹಂಗಾಗಿ ನಾನು ಯಾವಾಗ್ಲೂ ಕೇಳ್ತಾ ಇದ್ದೆ, ಇಲ್ಲೇ ಹತ್ರದಲ್ಲಿ ಇದೆಯಂತಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ Temple ರನ್ ತರಾನೇ ಅನ್ನಿಸ್ತು. ಯಾಕಂದ್ರೆ ನಾವು ಟೈಮ್ ಇದ್ದಾಗ ಆಲ್ಮೋಸ್ಟ್ ಹೋಗ್ತಾ ಇರ್ತೀವಿ. ಯಾಕಂದ್ರೆ ಹೇಳ್ದಂಗೆ ನಮಗೂ ಸ್ವಲ್ಪ ಸಮಾಧಾನ ಆಗುತ್ತೆ ಅಂಡ್ ಸ್ವಲ್ಪ ಚೇಂಜಸ್ ಅಂತ ಅನ್ಸುತ್ತಲ್ವಾ, ಹಂಗಾಗಿ. ಅಂಡ್ ನೋಡಿದ್ರ ಬೋರ್ವೆಲ್ ಅಲ್ಲಿ ನಾವೆಲ್ಲ ನೀರ್ ಬಂದಿಲ್ಲ ಅಂದ್ರೆ ಮುಂಚೆ ಇದೇ ತರ ಬೋರ್ವೆಲ್ ಅಲ್ಲಿ ಜಗ್ಗಿಸ್ಕೊಂಡು ನೀರ್ ತರ್ತಾ ಇದ್ವಿ. ಇದಂತೂ ನನ್ ಮಗಂಗೆ ಫಸ್ಟ್ ಟೈಮ್ ನೋಡಿದ್ದವನು. ನೋಡಿದ್ದು ಆಮೇಲೆ ತುಂಬಾ ಖುಷಿ ಪಡ್ತೈತಿ, ಇದು ಒತ್ತಿದ್ರೆ ನೀರ್ ಬರುತ್ತ ಪಾಪ ಅಂತ. ಹಂಗಾಗಿ ಅವನೇ ಒತ್ತು ಅಂತ ನಿಲ್ಸಿದೀವಿ, ನೀರ್ ಬರ್ಲಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ದಿನ ದಿನ ಕಳ್ದಂಗ್ ಕಳ್ದಂಗೆ ಸುಮಾರು ನಾವು ಬಳಸಿದಂತ ವಸ್ತುಗಳು ಕಣ್ಮರೆ ಆಗ್ತವೆ ಅಂತ ಹೇಳ್ತಾರಲ್ಲ ಹಂಗೆ. ಈಗ ಊರ್ ಕಡೆ ನೋಡಿ, ಆಲ್ಮೋಸ್ಟ್ ಎಲ್ಲಾರ ಮನೆ ನೋಡಿ ಯಾರು ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಬೋರ್ವೆಲ್ ಇರುತ್ತೆ. ಯಾರು ಈ ತರ ಜಗ್ಗೆಲ್ಲ ಇರಲ್ಲ ಅಲ್ವಾ. ಅಂಡ್ ದೇವಸ್ಥಾನದೊಳಗಡೆಗಂತೂ ಹೋಗ್ತಾ ಇದೀವಿ. ಅಂಡ್ ಈ ಟೈಮ್ ಅಂತೂನು ಸಿಕ್ಕಾಪಟ್ಟೆ ಬಿಸ್ಲಿತ್ತು. ಬಟ್ ನಾನು ಅದಕ್ಕೆಲ್ಲ ಕೇರೆ ಮಾಡ್ಲಿಲ್ಲ ಬಿಡಿ, ಬಿಸ್ಲಿದ್ರು ಪರವಾಗಿಲ್ಲ, ಟೆಂಪಲ್ಗೆ ಹೋಗ್ಬೇಕು ಅಷ್ಟೇನೆ, ಸಂಜೆ ಅಂದ್ರೆ ಸರಿ ಹೋಗಲ್ಲ ಅಂತ ಅನ್ಕೊಂಡು. ಅಂಡ್ ಎಲ್ಲಾ ಟೆಂಪಲಲ್ಲೂ ಈ ನಡುವೆ ಬೋರ್ಡ್ ಹಾಕಿರ್ತಾರೆ, ಲೈಕ್ ಏನು ಫೋಟೋಸ್ ವಿಡಿಯೋಸ್ ಎಲ್ಲ ತೆಗಿಯಂಗಿಲ್ಲ ಅಂತ ಹೇಳ್ಬಿಟ್ಟು. ಅಂತೂ ಇಂತೂ ಏನೋ ಟ್ರಿಕ್ ಮಾಡ್ಕೊಂಡು ನಿಮ್ಗೆ ದೇವಸ್ಥಾನದಲ್ಲಿ ದೇವ್ರು ತೋರಿಸ್ತಾ ಇದ್ದೀನಿ. ಭಗವಂತ, ಯಾರ್ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ದಾರೆ ಎಲ್ರಿಗೂ ಒಳ್ಳೇದ್ ಮಾಡಪ್ಪ. ಓಕೆನಾ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಕೇಳ್ಕೊಳ್ತಾ ಇದ್ದೀನಿ. ಅಂಡ್ ತುಂಬಾ ವಿಶಾಲವಾಗಿದೆ Temple ಮಾತ್ರ.
ಬನ್ನಿ. ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಬಚ್ಚಿಟ್ಟ ಹಣವು ಪರರ ಪಾಲು, ಸಂಪಾದಿಸಿದ ಆಸ್ತಿ ಎಲ್ಲಾ ಸಂಬಂಧಿಕರ ಪಾಲು, ಮಕ್ಕಳು ಹಾಕುವ ಕೂಳು ಕಾಗೆಯ ಪಾಲು, ತಾನು ಮಾಡಿದ ಸೇವೆ ದಾನ ಧರ್ಮ ಮಾತ್ರ ತನ್ನ ಪಾಲು. ಫ್ರೆಂಡ್ಸ್, ಇದೆಷ್ಟು ಚೆನ್ನಾಗಿದೆ ಅಂಡ್ ಎಷ್ಟು ನಿಜ ಅಲ್ವಾ? ಇಲ್ಲೇ ಮೆನ್ಷನ್ ಮಾಡಿದಾರಲ್ಲ ಫ್ರೆಂಡ್ಸ್, ತಾನು ಮಾಡಿದ ಸೇವೆ ದಾನ ಧರ್ಮ ಮಾತ್ರ ನಮ್ಮ ಪಾಲು ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತಷ್ಟು ಮಾಡೋಣ. ನೀವು ಮಾಡ್ತೀರಾ? <laughs> ಓಕೆ, ಮತ್ತೆ ಇಲ್ಲಿ ದೇವಸ್ಥಾನ ಒಂದ್ ರೌಂಡ್ ಬರೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದ್ವಿ. ಅಂಡ್ ಸುಮಾರು ಜನ ಅಲ್ಲಿ ಸ್ಟೇ ಆಗ್ಬಿಟ್ಟು ಅವ್ರ ಮೇಲೆ ನೀರ್ ಹಾಕಿಸ್ಕೊಂಡು ಹೋಗ್ತಾ ಇದ್ರು. ಏನ್ ಅರಸ್ಕೊಂಡಿರ್ತಾರೆ, ಲೈಕ್ ಕೆಲವೊಂದು ಕಾಯಿಲೆಗಳು, ಹಳೆ ಕಾಯಿಲೆಗಳು ಆಗಿರ್ಬೋದು. ಅಂಡ್ ಹಾಸ್ಪಿಟ್ಲಿಗೆ ಹೋದ್ರೆ ಗೊತ್ತಾಗಲ್ಲ, ಏನು ಹುಷಾರಿಲ್ಲ ಅನ್ನೋದೇ ಕೆಲವು ಒಂದ್ಸತಿ ಡಾಕ್ಟ್ರಿಗೆ ಗೊತ್ತಾಗಲ್ಲ. ಸುಮ್ನೆ ಸೋಲು ಸುಸ್ತು ಅಂತ ಹೋಗ್ತಾರೆ, ಇಂಜೆಕ್ಷನ್ ಡ್ರಿಪ್ಸು ಎಲ್ಲ ಹಾಕಿ ಕಳಿಸ್ತಾನೆ ಇರ್ತಾರೆ, ಮತ್ತೆ ಅದೇ ತರನೇ ಆಗ್ತಾ ಇರುತ್ತೆ. ಆ ತರ ಕಾಯಿಲೆಗಳು ಅಂಡ್ ಸುಮಾರು ಮೇಜರ್ ಡಾಕ್ಟರ್ಗೆ ಶಾಕ್ ಆಗ್ಬೇಕು ಅಂತ ಕಾಯಿಲೆಗಳು ಕೂಡ ಇಲ್ಲಿ ಬಂದು ನೀರ್ ಹಾಕಿಸ್ಕೊಂಡು 5 ವಾರ 9 ವಾರ ಈ ತರ ದೇವರಿಗೆ ಸೇವೆ ಸಲ್ಲಿಸಿದ್ರೆ ಎಷ್ಟೋ ಜನ ಹುಷಾರ್ ಮಾಡ್ಕೊಂಡು ಹೋಗಿದಾರಂತೆ ಫ್ರೆಂಡ್ಸ್. ಇಲ್ಲಿ ನಿಜವಾಗ್ಲೂ ಇಲ್ಲಿ ಸ್ವಲ್ಪ ಹಿಸ್ಟ್ರಿ ಕೇಳಿದ್ರೆ ಕೈಯಲ್ಲಿರೋ ಕೂದಲೆಲ್ಲ ಹಂಗಂಗೆ ನಿಂತ್ಕೊಳ್ಳುತ್ತೆ, ಆ ತರ ಇದೆ ಹಿಸ್ಟ್ರಿ.
ಗಟ್ಟಿಗೆ ಹಿಡ್ಕೋಬೇಕು ಅವಳನ್ನ.
ಅಂಡ್ ಸುಮಾರು ಜನಕ್ಕೆ ಆ ತರ ರಿಸಲ್ಟ್ ಕೂಡ ಸಿಕ್ಕಿದೆ. ಹಾಗೆ ಸುಮಾರು ಜನ ನೀರೆಲ್ಲ ಹಾಕಿಸ್ಕೊಳ್ತಾ ಇದ್ರು, ಅವರನ್ನು ಕೂಡ ನೋಡ್ತಾ ಇದ್ವಿ. ಅಂಡ್ ಅಲ್ಲಿರೋರ್ನ ಕೇಳಿದ್ವಿ ನಾವು ಏನು ಎತ್ತ ಅಂದ್ರೆ, ಅವ್ರಿಗೂ ಕ್ಯಾನ್ಸರ್ ಇರುವಂತವ್ರು ಕೂಡ ಇಲ್ಲಿ ಹುಷಾರಾಗಿದ್ದಾರೆ ಅಂದ್ರೆ ಇಮ್ಯಾಜಿನ್ ಮಾಡಿ ಫ್ರೆಂಡ್ಸ್. ಡಾಕ್ಟರ್ಸ್ ಆಗಲ್ಲ ಅಂತಾನೆ ಹೇಳಿರ್ತಾರೆ, ಕೆಲವೊಂದು ಕಾಯಿಲೆಗೆ ಈ ತರ ವಾಸಿ ಮಾಡೋದಕ್ಕಾಗಲ್ಲ, ಈ ತರದವರೆಲ್ಲರೂ ಕೂಡ ಇಲ್ಲಿ ಗುಣಮುಖರಾಗಿದ್ದಾರೆ. ಅಂಡ್ ಫ್ರೆಂಡ್ಸ್ ನೋಡಿ, ಅಲ್ಲೇ ನೀರ್ ಹಾಕ್ತಾ ಇದ್ದಾರೆ ನೋಡಿ. ಏನ್ ಮನ್ಸಲ್ಲಿ ಭಗವಂತನ ಏನ್ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಮಾಡ್ಕೊಂಡು ಕೂತ್ಕೊಂಡ್ರೆ ಅಲ್ಲೊಂದ್ 3 ಬಿಂದಿಗೆ ನೀರ್ ಹಾಕ್ತಾರೆ. ನೀರ್ ಹಾಕಿದ್ಮೇಲೆ ಅವರೇ ಒಂದು ಊದ್ಗಡ್ಡಿ ಕೊಡ್ತಾರೆ, ಒಂದೆರಡು ಊದ್ಗಡ್ಡಿ ಕೊಟ್ಬಿಟ್ಟು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕ್ಬಿಟ್ಟು ಬರೋದು. ಈ ತರ ಒಂದ್ 5 ವಾರ, 3 ವಾರ, 9 ವಾರ ಈ ತರ ಎಲ್ಲ ಮಾಡಿದ್ರೆ ಖಂಡಿತ ಅವ್ರು ಹೇಳೋ ಪ್ರಕಾರ 100% ಕೂಡ ವಾಸಿಯಾಗಿದೆ ಅಂತ ಹೇಳ್ತಾರೆ. ಹಂಗಾಗಿ ದೇವ್ರ ಮೇಲಿರೋ ಭಕ್ತಿ ಅಲ್ವಾ ಫ್ರೆಂಡ್ಸ್, ಎಷ್ಟೇ ಏನೇ ಮಾಡಿದ್ರು ಎಂಥ ಕಾಯಿಲೆ ಇದ್ರು ನಾವು ಕೇಳ್ಕೊಳ್ಳೋದೊಂದೇ. ಅಂಡ್ ಡಾಕ್ಟರ್ಸ್ ಕೂಡ ಹೇಳಲ್ವಾ, ಯಾವುದೇ ಒಂದು ಆಪರೇಷನ್ ಮಾಡ್ಲಿ ಮಾಡೋದ್ಕಿಂತ ಮುಂಚೆ ನಮ್ಮ ಪ್ರಯತ್ನ ಎಲ್ಲ ಮಾಡಿದೀವಿ, ನೀವು ಭಗವಂತನ ಹತ್ರ ಕೇಳ್ಕೊಳ್ಳಿ ಅಂತ ಕೇಳ್ತಾರೆ. ಇಲ್ಲ ಬಿಫೋರ್ ಆಪರೇಷನ್ ದೇವ್ರನ್ನ ಕರೆಕ್ಟಾಗಿ ಪ್ರಾರ್ಥನೆ ಮಾಡ್ಕೊಳ್ರಿ, ಎಲ್ಲ ಸಕ್ಸಸ್ ಆಗ್ಲಿ ಅಂತ ಹೇಳಲ್ವಾ. ಅವರು ಕೂಡ ದೇವ್ರು ಬಿಟ್ಟು ಮುಂದೆ ಹೋಗಲ್ಲ. ಸೊ ಮಿರಾಕಲ್ ಅಂತ ಏನಾಗುತ್ತೆ, ಅದು ಭಗವಂತನಿಂದ ಮಾತ್ರನೇ ಅಲ್ವಾ ಸಾಧ್ಯ. ಎಷ್ಟೋ ಕಾಯಿಲೆಗಳು ಡಾಕ್ಟರ್ಸ್ ವಾಸಿನೇ ಮಾಡೋಕ್ಕಾಗಲ್ಲ ಅಂದಾಗ ತಾನ್ ತಾನೇ ಕ್ಯೂರ್ ಆಗಿರುವಂಥದ್ದು ಇರುತ್ತೆ. ಅದೇ ತರ ಇಲ್ಲಿ Vaidyanaatheswara Temple ಗೆ ಬಂದ್ಬಿಟ್ಟು, ಹೆಸರೇ Vaidyanaatheswara ಅಲ್ವಾ ಅಲ್ಲಿರೋದು, ಭಗವಂತ ಯಾರು ವಾಸಿ ಮಾಡ್ದಿರೋಕ್ಕಾಗ್ದಿರೋಂಥ ಕಾಯಿಲೆನ ಭಗವಂತ ಖಂಡಿತ ಗುಣಮುಖ ಮಾಡ್ತಾನೆ. ಅಂಡ್ ಫ್ರೆಂಡ್ಸ್, ಯಾರಿಗೆಲ್ಲ ಗೊತ್ತು ಈ Temple, ಕಮೆಂಟ್ ಮಾಡೋದ್ ಮಾತ್ರ ಮರಿಬೇಡಿ. ನನಗಂತೂ ಫ್ರೆಂಡ್ಸ್ ಈ ದೇವಸ್ಥಾನಕ್ಕೆ ಹೋಗಿದ್ದಂತೂ ಬಹಳ ಸಮಾಧಾನ ತಂತು. ಯಾವಾಗ್ಲೂ ಅನ್ಕೊಂತಾ ಇದ್ದೆ ಹೋಗ್ಬೇಕಿತ್ತು ಹೋಗ್ಬೇಕಿತ್ತ ಅಂತ. ಮುಂಚೆ ಟಿವಿನಲ್ಲೆಲ್ಲ ನೋಡ್ದಾಗೆಲ್ಲ ಇದೆಲ್ಲಿದೆ, ಇಷ್ಟ ಹತ್ರದಲ್ಲಿದೆ, ನಾವು ಹೋಗಿಲ್ವಲ್ಲ ಅಂತೆಲ್ಲ ಅನ್ನಿಸ್ತಾ ಇತ್ತು.
ಇಲ್ಲಿ ತುಮಕೂರಿಂದ ಬರೀ 20 ಕಿಲೋಮೀಟರ್ಸ್ ಅಷ್ಟೇ ಮಲ್ಲಸಂದ್ರ. ಮಲ್ಸಂದ್ರದಿಂದ ಆ ಕಡೆಗೆ ಒಂದು 6-7 ಕಿಲೋಮೀಟರ್ಸ್ ಅಂತ ಅನ್ಕೊಂತೀನಿ ಅಷ್ಟೇ. ಅದರಲ್ಲಿ ಸಂಡೇ ಮತ್ತೆ ಮಂಡೇ ಮಾತ್ರನೇ ಸ್ವಲ್ಪ ರಶ್ ಇರುತ್ತಂತೆ. ಇನ್ನ ಮಿಕ್ಕಿದ ಟೈಮೆಲ್ಲ ಸ್ವಲ್ಪ ಆರಾಮಾಗಿ ಅನ್ಸುತ್ತೆ ಈ ತರ. ಅಂಡ್ ಅಲ್ಲೇ ಕೂಡ ನಮ್ಗೆ ಪ್ರಸಾದ ಕೂಡ ಸಿಕ್ತು. ಪ್ರಸಾದ ಮಾತ್ರ ಫ್ರೆಂಡ್ಸ್ ತುಂಬಾ ಚೆನ್ನಾಗಿತ್ತು ಅಂಡ್ ತುಂಬಾ ನೀಟಾಗಿ ಮಾಡಿದ್ರು. ನನಗಂತೂ ಬಹಳ ಬಹಳ ಇಷ್ಟ ಆಯ್ತು. ನನ್ಗೆ ಗೊರವನಹಳ್ಳಿ, ನನ್ಗೆ Temple ಅಲ್ಲಿ ಪ್ರಸಾದ ಅಂದ್ರೇನೆ ಇಷ್ಟ. ಆ ಗೊರನಹಳ್ಳಿಲೂ ಇಷ್ಟ, ಮತ್ತೆ ಇಲ್ಲೂನು ಇಷ್ಟ ಆಯ್ತು. ಇದೆಲ್ಲ ಮುಗಿಸ್ಕೊಂಡು ಇನ್ನ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಅಲ್ಲೇ ಮತ್ತೆ ಯಾರೋ ಸಿಕ್ಕಿದ್ರು, ಮಾತಾಡ್ತಾ ಇದ್ವಿ. ಹೇಳಿದ್ರಲ್ಲ, ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ ಅಲ್ವಾ, ಡಾಕ್ಟರ್ಸ್ಗೂ ಕೂಡ ಶಾಕ್ ಆಯ್ತು ಅಂತ ಹೇಳ್ಬಿಟ್ಟು. ಕೆಲವೊಂದು ಕ್ಯಾನ್ಸರ್ ಅಂತ ಮಹಾಮಾರಿಗಳು ಕೂಡ ಇಲ್ಲಿ ಹುಷಾರಾಗಿದೆಯಂತೆ. ಫ್ರೆಂಡ್ಸ್, ಯಾರಿಗೆಲ್ಲ ಗೊತ್ತು ಗೊತ್ತಿಲ್ಲ ಗೊತ್ತಿಲ್ಲ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ, ಸೊ ಏನಾದ್ರೂ ಈ ತರ ಕಾಯಿಲೆಗಳಿದ್ರೆ ಒಂದ್ಸರ್ತಿ ಭೇಟಿ ಕೊಡಿ, ಅಲ್ಲೇ ವಿಚಾರಿಸಿ. ನೋಡಿ, ನಾವ್ ಎಲ್ಲೆಲ್ಲೋ ಟೈಮ್ ಸ್ಪೆಂಡ್ ಮಾಡ್ತೀವಿ, ಖರ್ಚು ಮಾಡ್ತೀವಿ. ದೇವಸ್ಥಾನಕ್ಕೆ ದೇವರಿಗೆ ಮಾಡಿದಂತ ಖರ್ಚುಗಳು ಯಾವತ್ತೂ ವ್ಯರ್ಥ ಆಗಲ್ಲ. ಇದು ನನ್ನ ಪರ್ಸನಲ್ ಒಪಿನಿಯನ್, ಮತ್ತೆ ಇದು ನಿಜ ಕೂಡ ಅಲ್ವಾ? ಎಸ್ ಫ್ರೆಂಡ್ಸ್, I think ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ನಿಮ್ಗೆಲ್ಲ Vaidyanaatheswara Temple ಗೆ ಕರ್ಕೊಂಡೋಗಿ ಬಂದೆ ಅಲ್ವಾ? Yes friends, thanks a lot ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರು ಅವರಿಗೆ. ಅಂಡ್ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಕೀಪ್ ಸಪೋರ್ಟಿಂಗ್ ಮೀ ಅಂತ ಹೇಳ್ತಾ, thanks a lot, bye.